ಹಾಂ, ಇದೊಂಥರ
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ನೋಡಿ, ನೀವು ನೋಡ್ತಾ ಇರ್ಬೋದು, ಈಗ ಡೇರೆ ಗಾರ್ಡನ್ನಲ್ಲಿ ನಾನಿದ್ದೀನಿ. ನಾನು ಲಾಸ್ಟ್ ಟೈಮ್ ಕೂಡ ಡೇರೆ ಗಾರ್ಡನನ್ನು ತೋರಿಸಿದ್ದೆ ನಿಮಗೆ. ಈ ವರ್ಷ ಕೂಡ ನೋಡಿ ಒಂದು ಒಳ್ಳೆ ಪ್ಲೇಸಿಗೆ ನಾನು ಬಂದಿದ್ದೀನಿ. ತುಂಬ ವೆರೈಟಿ ಡೇರೆ ಹೂವನ್ನು ಇಲ್ಲಿ ಮಾಡಿದ್ದಾರೆ. ಹಾಗೆ ತುಂಬ ದೊಡ್ಡ ಜಾಗಕ್ಕೆ ಇವರು ಡೇರೆ ಗಾರ್ಡನನ್ನು ಮಾಡಿದ್ದಾರೆ. ತುಂಬ ಸುಂದರವಾಗಿ ಹೂಗಳು ಕೂಡ ಇವೆ. ನಮಗೆ ಎರಡು ಕಣ್ಣು ಸಾಲಲ್ಲ ನೋಡೋಕ್ಕೆ. ಹೂಗಳು ಅಂದ್ರೇ ಮನಸ್ಸೆಲ್ಲ ತುಂಬ ಸಂತೋಷ ಆಗತ್ತೆ, ಹಾಗೆ ಮನಸ್ಸು ಒಂಥರ ಕಾಮ್ ಆಗತ್ತೆ. ಅಷ್ಟು ಶಕ್ತಿ ಹೂವಿಗಿದೆ. ಇವತ್ತು ನಾವು ವನಿತಾ ಭಟ್ ಅವರ ಡೇರೆ ಗಾರ್ಡನಲ್ಲಿದ್ದೀವಿ. ಅವರನ್ನು ಮಾತಾಡ್ಸೋಣ. ಹಾಗೆ ಎಷ್ಟೊಂದು ವೆರೈಟಿ ಹೂಗಳು ನೀವಿಲ್ಲೆಲ್ಲ ನೋಡ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಾಗೆ ಎಷ್ಟೊಂದು ಹೂಗಳು ಕೂಡ ಆಗಿವೆ ಇಲ್ಲಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಈ ಹೂಗಳನ್ನು ನೋಡದೇ ಇರೋಕ್ಕೆ ಚಾನ್ಸ್ ಇದೆಯಾ? ಎಲ್ಲ ಹೂಗಳನ್ನು ನಾವು ನೋಡ್ತಾ ಬರೋಣ, ಹಾಗೆ ಅವರನ್ನು ಕೂಡ ಮಾತಾಡ್ಸೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಡೇರೆ ಗಾರ್ಡನನ್ನು ನೋಡೋಣ ಬನ್ನಿ. ವಾವ್, ಈ ಥರ ಹೆಸರಿದ್ದು ಇದಕ್ಕೆ ಎಂತ ಕರೀತಿ ಹಾಗಾದ್ರೆ?
ಇದು ಇದು ಗೆಂಟಿಗೆ ಕಡ್ಡಿ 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 ಡೇರೆ ಗೆಂಟು.
ಇದು ಕಡ್ಡಿ ಕಡ್ಡಿ ಕಡ್ಡಿ. ವಾವ್.
ಇದು ಹಬ್ಬಲಿಗೆ ಬಣ್ಣದಲ್ಲೇ ಸಣ್ಣದು ಅಂತ ಹೇಳ್ಬೋದು, ಅಂತಕಂದ್ರೆ ಇದ್ರೊಳಗೆ ದೊಡ್ಡ ಜಾತಿ ಉಂಟು, ಹಾಗಾಗಿ ಇದು ಅದರೊಳಗೆ ಸಣ್ಣ, ಆದರೆ ಹೂ ಸಿಕ್ಕಾಪಟ್ಟೆ ಬರ್ತದೆ.
ಹಾಂ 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 ಹಾಂ
ಇದಕ್ಕೆ ಕೆರೆ ಕಮಲ ಅಂತ ಹೇಳ್ತಾರೆ. ಕೆಲವೊಂದು ಹೂವಿಗೆ ಅದಕ್ಕೆ ಯಾವ ಹೆಸರು ಹೇಳಬೇಕು, ಯಾವ್ದು ಹೇಳಿ ಎಲ್ಲಿಂದ ತರ್ತಾರೆ ಅದ್ರ ಹೆಸರು, ಊರ ಹೆಸರು, ಆಮೇಲೆ ಅದಕ್ಕೆ ಕೆಲವೊಂದು ಕಲರ್ಸ್ ಎಲ್ಲ ಹೇಳಲಿಕ್ಕೆ ಆಗಲಿಲ್ಲ.
ಹಾಂ ಹ್ಞೂ ಹ್ಞೂ ಹಾಂ ಅದೇ ಹ್ಞೂ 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 ಕೆರೆ ಕಮಲ, ಕಮಲದ ತರಹನೇ ಒಂದು ಕಲರು ಮತ್ತು ಶೇಪು ಎಸಳು ಇರೋದ್ರಿಂದ ಕೆರೆ ಕಮಲ ಅಂತ ಕರಿತೀನಿ ಅಂತ ಹೇಳ್ತಿದ್ದಾರೆ ಇವರು. ವಾವ್, ಎಷ್ಟು ಹೈಟ್.
ರಿಬ್ಬನ್ ಉಂಡೆ ಅಂತ, ಇದು ಹಾಲ್ಕೆನೆ ಬೀಳೋದು ಅಂತ.
ಹಾಂ,
ಗಂಧದ ಕಡ್ಡಿ, ಇದು ಹಳದಿ ಕಡ್ಡಿ, ಇದು ಕೆಂಪಿ ಲಿಲ್ಲಿ ಪುಟ್ಟ, ಇದು ಕೆಂಪಿ ಕಡ್ಡಿ. ಕೆಂಪಿ ಕಡ್ಡಿ ತುಂಬ ಹೂವಾಗ್ತದೆ ಇದು. ಇದು ಲಿಲ್ಲಿ ಪುಟ್ಟ ಥರನೇ ಇದು, ಇದೊಂಥರ ಡಿಫ್ರೆಂಟ್ ಕಲರ್.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ರೆಡ್ ಕಲರ್. ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ ಇದು ಸಹ.
ಕಣಗಲು ಬಣ್ಣದ ಕೊತ್ತೆ, ಕಣಗಲು ಹೂವು ಥರದ್ದು.
ಹಾಂ ಹಾಂ ನೋಡಿ, ಇದು ಕಣಗಲ್ ಹೂವಿನ ಕೊತ್ತೇನಂತೆ. ಇದು ಬಿಸ್ಕಿಟ್ ಉಂಡೆ ಅಂತ ಹೇಳ್ತಾರಂತೆ.
ಚಕ್ರ ಡೇರೆ ಇದು, ಕೆಂಪು ಚಕ್ರೆ. ಇದು ಹಬ್ಬಲಿಗೆ ಬಣ್ಣ, ಇದು ಬಿಳೆ ಕಡ್ಡಿ, ಸೀತೆ ಬಣ್ಣ,
ರಿಬ್ಬನ್ ಉಂಡೆ ಅಂತಾನೆ ಹೇಳ್ತಾರಂತೆ. ತುಂಬಾ ಚೆನ್ನಾಗಿದೆ ನೋಡಿ, ಒಂದೇ ಸಲ ಎಂಟು ಹತ್ತು ಹೂವಾಗಿದೆ ಇದರಲ್ಲಿ. ಎಷ್ಟು ಚೆನ್ನಾಗಿದೆ ಅಂತ.
ನೇರಳೆ ಕಡ್ಡಿ, ಇದು
ಹಾ
ಜಂಗ್ಲ ಕಡ್ಡಿ,
ಹ್ಮ್
ಸಂಡಿಗೆ ಕಡ್ಡಿ.
ನೋಡಿ, ಇದಕ್ಕೆ ಸಪೋರ್ಟಿಗೆ ಏನಾದರೂ ಹಾಕಿ ಕಟ್ತಾ ಇರಬೇಕು. ಹೂವಿನ ಭಾರಕ್ಕೆ ಇದು ಬಾಗ್ಬಿಡತ್ತೆ. ಹಾಗಾಗಿ ನೋಡಿ, ಈ ರೀತಿ ಸಪೋರ್ಟನ್ನು ಮಾಡ್ತಾ ಇದ್ರೆ, ಕಟ್ತಾ ಇದ್ರೆ ಗಿಡ ಕೂಡ ಚೆನ್ನಾಗಿರತ್ತೆ.
ಅದು ಅಂಕಲ್ ಡೇರೆ ಅಂತ ಹೇಳ್ಬೋದು. ಇದು ಪಕ್ಕ ಹಳದಿ ಕಡ್ಡಿ.
ಪಕ್ಕ ಹಳದಿ, ಅದೇ ಬೇರೆ ಲೈಟ್ ಸ್ಲೈಟ್ ಆಗಿ ಅದು ಬೇರೆ ಇದು ಬೇರೆ.
ಹಾಂ,
ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ವೀಕ್ಷಕರಿಗೆ.
ನಮಸ್ತೆ.
ಇಷ್ಟೊಂದು ಗಿಡ ಮಾಡಿದ್ದೀರಾ, ಇಷ್ಟು ಚೆನ್ನಾಗಿ ಮಾಡಿದ್ದೀರಾ.
ನನ್ನ ಹೆಸರು ವನಿತಾ ಭಟ್ಟ ಅಂತ, ಕಲಗಾರ್ಗೊಡ್ಡು, Sirsi ತಾಲೂಕು.
ಹಾಗೆ ಇಷ್ಟು ಎಷ್ಟು ವರ್ಷಗಳಿಂದ ಇಷ್ಟೊಂದು ಡೇರೆ ಹೂವನ್ನು ಮಾಡ್ತಾ ಇದ್ದೀರಾ?
ನಾನು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೇನೆ. ನನಗೆ ಹೂವು ಅಂದರೆ ಇಷ್ಟ. ಹಾಗಾಗಿ ನೆಂಟರ ಮನೆಯಲ್ಲಿ, ಆಮೇಲೆ ನಮ್ಮ ಫ್ರೆಂಡ್ಸ್ ಮನೇಲಿ ಎಲ್ಲಾದರೂ ಅವರೆಲ್ಲ ಕೇಳಿ ತಂದು ಕೊಟ್ಟು ನಾನು ಇಷ್ಟೊಂದು ವೆರೈಟಿನ ಮಾಡಿದ್ದೇನೆ.
ಹ್ಞೂ
ಭಾಳ ಇಷ್ಟ, ಹೂವು ಅಂದರೆ ಇಷ್ಟ ನನಗೆ. ಹಾಗಾಗಿ
ಹಾಗಾದರೆ ನೀವು ಸೇಲ್ ಮಾಡೋ ಆ ಥರ ಒಂದು?
ಅಲ್ಲ, ಸೇಲಿಗೆ ಅಂತ ಮಾಡೋದಿಲ್ಲ. ಆದರೆ ಒಂದು ಈಗ ಇಷ್ಟು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಿದ್ದು ಮುನ್ನೂರು ಇದ್ದಿದ್ದು ಆರುನೂರು, ಆರುನೂರು ಇದ್ದಿದ್ದು ಎಂಟುನೂರು, ಇಷ್ಟೆಲ್ಲ ಆಗ್ತದೆ. ಹಾಗಾಗಿ ಕೆಲವೊಂದು ನಾನೊಂದು ಐನೂರಷ್ಟು ನಾನು ಇಟ್ಕೊಂಡು ನನ್ನ ಮ್ಯಾ ಅದಿಷ್ಟು ನನ್ನ ಹತ್ರ ಮೇಂಟೆನೆನ್ಸ್ ಮಾಡಲಿಕ್ಕಾಗ್ತದೆ. ಯಾಕೆಂದ್ರೆ ನಾನು ಲೇಬರ್ಸ್ ತಗೊಳ್ಳೋದು ಕಡಿಮೆ, ಲೇಬರ್ಸ್ ತಗೊಳ್ಳೋದಿಲ್ಲ, ಸ್ವಂತಾಗಿ ಮಾಡೋದು.
ಹ್ಞೂ ನೀವೇ ಸ್ವಂತ? ಹಾಂ,
ಭಾಳ ಇನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಉಳಿದಿದ್ದನ್ನು ಲೋಕಲ್ ಯಾರಾದ್ರು ಇದ್ದರೆ ಬಂದು ಯಾರೇ ಒಯ್ದರೂ ಅವ್ರಿಗೆ ಕೊಡ್ತೀನಿ.
ಎಷ್ಟು ಗಿಡ ಮಾಡಿದ್ದೀರಾ ಹಾಗಾದ್ರೆ ಒಟ್ಟು?
ಈ ವರ್ಷ ಏಳ್ನೂರು ಗಿಡ ಆಗ್ಬೋದು. ಹ್ಞೂ ಹ್ಞೂ
ಏಳ್ನೂರು ಗಿಡ. ಐದುನೂರು ಗಿಡ ಇವ್ರು ಇಟ್ಕೊಂಡು ಹಾಗೆ ಉಳ್ದಿದ್ದನ್ನು, ಹೆಚ್ಚಾಗಿರೋದು ಅಂತ ಇದ್ದಿದ್ದನ್ನು ಅವರು ಇಲ್ಲೇ ಬಂದು ಲೋಕಲ್ ಜನಕ್ಕೆ ಸೇಲ್ ಮಾಡ್ತಾರಂತೆ.
ಉಳಿದಿದ್ದನ್ನು ಯಾವ ವ್ಯಾರೆ ಯಾವ ವೆರೈಟಿ, ಹಾಂ ವೆರೈಟಿ ಜಾಸ್ತಿ ಇರ್ತದೆ, ಅದನ್ನು ಮಾತ್ರ ನಾನು ಸೇಲ್ ಮಾಡ್ತೇನೆ. ಈ ಒಂದು ಗಿಡ ಎರಡು ಗಿಡ ಒಂದೊಂದು ಜಾತಿದು ಇದ್ದರೆ ಅದೆಲ್ಲ ಸೇಲ್ ಮಾಡೋದಿಲ್ಲ ನಾನು. ನಾನು ಖುಷಿಗಾಗಿ ಮಾಡಿದ್ದು.
ಹ್ಞೂ
ಅಂದರೆ ಯಾವುದೇ ರೀತಿ ಕೊರಿಯರ್ ವ್ಯವಸ್ಥೆ ಅಥವಾ ಕೊರಿಯರಿಗೆ ಕಳಿಸೋದು ಆ ತರಹ ಇಲ್ಲ. ತನ್ನ ಮನೆ ಕೆಲಸ ಮಾಡಿಕೊಂಡು ಇವರು ಒಂದು ಹವ್ಯಾಸಕ್ಕಾಗಿ ಮಾಡಿದ್ದಾರೆ.
ಹ್ಞೂ ಅವೇ ಹ್ಞೂ
ಹೆಚ್ಚಿಗೆ ಇರೋದನ್ನ ಲೋಕಲ್ ಜನಕ್ಕೆ ಸೇಲ್ ಮಾಡ್ತಾರಂತೆ. ಎಷ್ಟು ಕಲರ್ಸ್ ಇದೆ ಒಟ್ಟು?
ಎಪ್ಪತ್ತು ಕಲರ್ಸ್ ಉಂಟು. ಅದು ನೋಡೋರಿಗೆ ಸಾಮಾನ್ಯ ಎಲ್ಲ ಒಂದೇ ಥರ ಅಂತ ಹೇಳಿ ಕಾಣಬಹುದು, ಆದ್ರೆ ಒಂದೇ ಥರ ಅಲ್ಲ, ಎಲೆಯಲ್ಲಿ ಕಲರಲ್ಲಿ ಎಲ್ಲ ಡಿಫ್ರೆನ್ಸ್, ಹಾಂ ಜಾತಿ ಡಿಫ್ರೆನ್ಸ್ ಇದ್ದೇ ಇರ್ತದೆ.
ಆ ಜಾತಿಯಲ್ಲಿ ಡಿಫ್ರೆನ್ಸ್ ಇರತ್ತೆ. ಹೌದು. ಇದಕ್ಕೆ ಹುಳ ಹಿಡಿಯೋದಾಗ್ಲಿ ಅಥವಾ ಇನ್ಯಾವುದೇ ರೋಗ ಏನು ಬರೋದಿಲ್ವಾ?
ಬರ್ತದೆ. ರಾಶಿ ಮಳೆ ಹೆಚ್ಚಾದರೆ ಕೊಳೆ ಬರ್ತದೆ. ನಾವು ತುತ್ತ ಸುಣ್ಣ ಅಂತ ಹೊಡಿತೇವಲ್ಲ, ಅದನ್ನು ಲೈಟಾಗಿ ಕೊಡ್ತೇನೆ.
ಹ್ಮ್
ಇನ್ನು ಸು ಸುಂಗನ ಹುಳ ಎಲ್ಲ ಬೀಳ್ತದೆ, ಇಸ್ಕೆಲ್ಲ ಬಂದರೆ ಅದಕ್ಕೆ ಉಣುಗಿನ ಔಷಧಿ ಅಂತ ಸಿಗ್ತದೆ, ಅದನ್ನು ಸ್ವಲ್ಪ ನೀರಿಗೆ ಹಾಕಿ ಸ್ವಲ್ಪ ಲೈಟಾಗಿ ಕೊಡಬೇಕು.
ಹ್ಮ್ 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 ಸ್ಪ್ರೇ ಮಾಡ್ತೀರಾ? ಹಾಂ
ತೀರಾ ಸ್ಟ್ರಾಂಗ್ ಕೊಟ್ಬಿಟ್ರೆ ಗಿಡನೇ ಹೋಗ್ತದೆ.
ಹಾಂ ಹಾಂ
ಲೈಟಾಗಿ ಸ್ವಲ್ಪ ಸ್ಪ್ರೇ ಮಾಡ್ತೀನಿ.
ಸಪೋರ್ಟಿಗೆಲ್ಲ ಕೊಡೋಕೆ
ಅದೆಲ್ಲ ಗಳ ನಾನು ಕಡ್ಕೊಂಡು ಬಂದು ಮಾಡ್ತೀನಿ.
ನೀವೇ ಸ್ವಂತ ಮಾಡೋದು?
ಹೌದು, ಹಾಂ ಹೌದು.
ಹ್ಞೂ. ನೋಡಿ, ಇವರೇ ಸ್ವಂತಾಗಿ ಇಷ್ಟೊಂದು ಚೀಲಗಳನ್ನೆಲ್ಲ ರೆಡಿ ಮಾಡಿ ಯಾವುದೇ ಕೆಲಸದವ್ರನ್ನ ತಗೊಳ್ದೆ ಸ್ವಂತವಾಗಿ ಮಾಡ್ತಾರಂತೆ. ಗ್ರೇಟ್ ಅಲ್ವಾ?
ಬಂದು ನೋಡ್ತಾರಲ್ಲ, ಅವರು ಖುಷಿ ಪಡ್ತಾರಲ್ಲ ಹೇಳೋದೇ ನನ್ನ ಸಂತೋಷ, ಬಿಟ್ಟರೆ ಮತ್ತೇನಿಲ್ಲ.
ಹೌದು.
ನನಗೆ ಹೂವು ಅಂದರೆ ಇಷ್ಟ, ಹಾಗಾಗಿ ನಾನು ಖುಷಿಗಾಗೆ ಮಾಡಿದ್ದು.
ಈಗ ಮಳೆಗಾಲ ಮುಗಿದ ನಂತರ ನೀವು ಯಾವ ಥರ ಅದನ್ನ ಗಡ್ಡೆ ಹಾಳಾಗದ ರೀತಿ ನೆಕ್ಸ್ಟ್ ಇಯರಿಗೂ ನೀವು ಸರಿಯಾಗಿ ಇಟ್ಕೊಳ್ಬೇಕಲ್ಲ, ಯಾವ ಯಾವ ರೀತಿ ಇಟ್ಕೋತೀರ?
ಸಾಮಾನ್ಯ ಡಿಸೆಂಬರ್ ನಂತರದಲ್ಲಿ ನಾ ದಂಟನ್ನು ಗಿಡ ಎಲ್ಲ ಒಣಗಿದ ಮೇಲೆ ಹಾಂ ಹಾಂ ಇರ್ತದೆ, ಚೆನ್ನಾಗಿ ಒಣಗಬೇಕು ಗಡ್ಡೆ.
ಅಲ್ಲಿ ತನಕ ಅದೇ ಇದೇ ಓಪನ್ನಲ್ಲೇ ಇಡ್ತೀರಾ? ಹಾಂ. ಹ್ಞೂ
ಒಣಗಿದ ಮೇಲೆ ಚೀಲ ಕೂಡ ನಾನು ಹಾಗೆ ಪಿರಮಿಡ್ ಥರ ಇಡ್ತೇನೆ.
ಹ್ಞೂ ಹ್ಞೂ
ಆಮೇಲೆ ಫೆಬ್ರವರಿ ಮಾರ್ಚ್ ನಂತರ ನಾನು ನನ್ನ ಟೈಮ್ ಸಿಕ್ಕಾಗೆಲ್ಲ ಅದು ರಿಕವರಿ ರಿಪೋರ್ಟ್ ಮಾಡಿ ಇಟ್ಕೊಂಡು ಜೂನ್ ಎಂಡಿಗೆ ಹೊರಗಿಡ್ತೀನಿ.
ಹ್ಞೂ ಹ್ಞೂ
ಹಾಗಾಗಿ ಒಂದೇ ಸತಿ ಹೂ ಬರ್ತದೆ.
ಹ್ಞೂ
ಆದರೆ ಮಳೆಯಿಂದ ಕೆಲವು ಸಲ ಏರುಪೇರು ಆಗ್ಬೋದು.
ಹ್ಞೂ ವಾತಾವರಣದ ಮಿಸ್ಟೇಕ್ ನಾವೇನು ಮಾಡೋಕ್ಕಾಗಲ್ಲ.
ಇವ ವಾತಾವರಣ ಹಾಂ ಹಾಂ ಈ ವರ್ಷ ಮಳೆ ಹೆಚ್ಚಾಗಿದ್ದಕ್ಕೆ ಗಿಡ ಬೆಳೀಲಿಲ್ಲ, ಅಂದರೆ ಅಂಕಳೆಲ್ಲ ರಾಶಿ ಬರಲಿಲ್ಲ, ಆದರೆ ಹೂವಾಗೋದು.
ಹ್ಞೂ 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 ಹಾಗೆ ಅಂದರೆ ಪ್ರತಿ ವರ್ಷದಂತೆ ಈ ಸಲ ಗಿಡದ ಬೆಳವಣಿಗೆ ಇನ್ನೂ ಚೆನ್ನಾಗಿರ್ತಿತ್ತು.
ಹ್ಞೂ ಇಲ್ಲ ಅಂದ್ರೆ ರಾಶಿ ಹೂವು ಆಗ್ತಿತ್ತು.
ಈ ವರ್ಷ ತುಂಬ ಮಳೆ ಇರೋದ್ರಿಂದ, ಈ ಮಲೆನಾಡು Sirsi ಕಡೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇರೋದ್ರಿಂದ ಗಿಡ ಸ್ವಲ್ಪ ಕಡಿಮೆ ಬೆಳವಣಿಗೆ, ಪ್ರತಿ ವರ್ಷದಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಈ ಸಲ ಹೂವು. ಒಂದು ಹೂವನ್ನು ಮಾಡಿದ್ದೀರಾ, ನೋಡೋಕೆ ಅಂತ ತುಂಬ ಜನ ಬರ್ತಾರಾ ಹೇಗೆ?
ಬರ್ತಾರೆ, ಒಂದು ಬರ್ತಾರೆ.
ಹಾಂ
ಕೆಲವರು ಬಿಳ್ಳು ಬೇಕು ಅಂತ ಹೇಳ್ತಾರೆ, ಕೆಲವರು ಚೀಲ ಇದ್ದರೂ ಒಯ್ತೇನೆ ಅಂತ ಹೇಳ್ತಾರೆ.
ಹಾಂ
ಯಾವುದು ನನ್ನ ಹತ್ರ ಜಾಸ್ತಿ ಉಂಟ ವೆರೈಟಿ ಅದನ್ನು ಕೊಡ್ತೇನೆ.
ಹ್ಞೂ ಹೆಚ್ಚಾಗಿರೋ ವೆರೈಟಿನ ಲೋಕಲ್ ಜನಕ್ಕೆ ಇಲ್ಲೇ ಮನೆಗೆ ಬಂದು ಕೇಳಿದವರಿಗೆ ಕೊಡ್ತಾರಂತೆ. ಅಂದರೆ ಯಾವುದೇ ರೀತಿ ಕೊರಿಯರ್ ಮಾಡೋದಾಗಲಿ ಅಥವಾ ಪೋಸ್ಟ್ ಮುಖಾಂತರ ಕಳಿಸೋದಾಗ್ಲಿ, ಬೇರೆ ಊರಿಗೆ ಕಳಿಸೋದಾಗ್ಲಿ ವ್ಯವಸ್ಥೆ ಇಲ್ಲಿರೋದಿಲ್ಲ. ಇದು ಹಳ್ಳಿ, ಹಾಗೆ ಇಲ್ಲಿ ಕೊರಿಯರ್ ವ್ಯವಸ್ಥೆ ಕೂಡ ತುಂಬ ದೂರ ಇರುತ್ತೆ. ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ. ಕಮರ್ಷಿಯಲ್ ಕ್ರಾಪ್ ಅಲ್ಲ ಇದು ಇವರಿಗೆ. ಈ ಮನೆ ಕೆಲಸ ಹಾಗೆ ತೋಟದ ಕೆಲಸದ ಜೊತೆಗೆ ಈ ಒಂದು ಹವ್ಯಾಸವನ್ನ ಇವರು ರೂಢಿಸ್ಕೊಂಡು ಬಂದಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ಮಾಡ್ತಾ ಇದ್ದಾರಂತೆ. ಮತ್ತೆ ಇದಕ್ಕೆ ಬುಡಕ್ಕೆಲ್ಲ ಮಣ್ಣು ಮತ್ತೆ ಅದ್ರ ಜೊತೆಗೆ ಏನೇನ್ ಮಿಕ್ಸ್ ಮಾಡಿ ನೆಡ್ತೀರಾ ಪಾಟಿಂಗ್ ಅಲ್ಲಿ?
ಏನಿಲ್ಲ, ಮಣ್ಣು ಮಣ್ಣನ್ನೇ ಜಾಸ್ತಿ ಬಳಸೋದು.
ಹ್ಮ್ ಹ್ಮ್
ಆಮೇಲೆ ದರ್ಕ್ ಹಾಕಿದರೂ ಬರ್ತದೆ, ಇಲ್ಲ ಅಂದರೆ ಅಡಿಕೆ
ಎಲೆ ಒಣಗಿದ ಎಲೆಗಳಿಗೆ ದರ್ಕು ಅಂತ ಹೇಳ್ತೀವಿ ಇಲ್ಲಿ ಈ ಕಡೆ ಎಲ್ಲ ನಾವು.
ಹಾಂ,
ಅದನ್ನ ಕೂಡ ಸೇರಿಸಿದಾರಂತೆ. ಅದ್ರ ಜೊತೆಗೆ ಮತ್ತೆ ಹಾ
ಇಲ್ಲಾಂದರೆ ಅಡಿಕೆ ಸಿಪ್ಪೆ ಹಾಕಿದರೂ ಬರ್ತದೆ. ಆಮೇಲೆ ನಮ್ಮ ಕೊಟ್ಟಿಗೆಯಲ್ಲಿ ದನ ಇರೋದ್ರಿಂದ ನಾವು ಸ್ಲರಿಯನ್ನು ಒಯ್ತೇವೆ, ಸಗಣಿ ನೀರು.
ಹ್ಮ್ ಸ್ಲರಿ ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಾ?
ವಾರಕ್ಕೊಂದಿನ ಕೊಟ್ಟರೆ ಚಲೋದು, ಅಂದರೆ ಮೊಗ್ಗೆ ಬರುವಲ್ಲಿವರೆಗೆ ಆ ರೀತಿ ಪೌಷ್ಟಿಕಾಂಶ ಕೊಡಬೇಕು.
ಹಾ ಹಾ ವಾರಕ್ಕೊಮ್ಮೆ ಇವರು ಸ್ಲರಿಯನ್ನ ಹಾಕ್ತಾರಂತೆ. ಅಂದ್ರೆ ದನದ ಸಗಣಿ ಇರತ್ತಲ್ಲ, ಅದು ಗ್ಯಾಸಿಗೆ ಅಂತ ಕರಡ್ತಾರೆ. ಆ ಸ್ಲರಿಯನ್ನ ಇವರು ಗಿಡ ಬುಡಕ್ಕೆಲ್ಲ ಕೊಡ್ತಾರೆ. ಹಾಗೆ ಮಣ್ಣಿನ ಜೊತೆಗೆ ಅಡಿಕೆ ಸಿಪ್ಪೆ, ಒಣಗಿದ ಎಲೆಯನ್ನ ಹಾಕ್ತಾರಂತೆ. ಯಾವುದೇ ರೀತಿ ನೀವು ಕೆಮಿಕಲ್ ಗೊಬ್ಬರ ಅದು ಆ ಥರ ಯೂಸ್ ಮಾಡೋದಿಲ್ಲ ಹಾಗಾದ್ರೆ.
ಇಲ್ಲ ಇಲ್ಲ ಇಲ್ಲ, ಆರ್ಗ್ಯಾನಿಕ್.
ಎಲ್ಲ ಆರ್ಗ್ಯಾನಿಕ್, ಅಂದ್ರೆ ಮನೆಯಲ್ಲಿ ಏನು ಸಿಗುತ್ತೋ ಅದನ್ನು ಹಾಕ್ತೀರಾ.
ಹ್ಞೂ, ಹೌದು.
ಈ ಈ ಹೂವನ್ನೇನಾದ್ರೂ ಸೇಲ್ ಮಾಡ್ತೀರಾ ನೀವು?
ಇಲ್ಲ ಇಲ್ಲ ಇಲ್ಲ.
ಓಕೆ. ಯಾವ್ದಾದ್ರು ಮೇಳಕ್ಕೆ ಆ ಥರದ್ದೇನಾದ್ರೂ ತಗೊಂಡು ಹೋಗ್ತೀರಾ ಹೇಗೆ?
ಮೇಳಕ್ಕೆ ಹಿಳ್ಳು ತಗೊಂಡು ಒಂದು ವರ್ಷ ಹೋಗಿದ್ದೇನೆ ಅಷ್ಟೇ.
ಹ್ಮ್ ಇಲ್ಲಿ Sirsi ಲೂ ಸುಮಾರು ಮೇಳ ಆ ಥರ.
ಎಲ್ಲ ಟೈಮಲ್ಲೂ ಆಗೋದು ಮೇಳ ಆಗ್ತದೆ, ಎಲ್ಲ ಟೈಮ್ನಲ್ಲೂ ಆಗೋದಿಲ್ಲ.
ಹ್ಮ್
ನನಗೆ ಆದಾಗ ಒಂದು ವರ್ಷ ನಾನು ಹೋದ ವರ್ಷ ಒಯ್ದಿದ್ದೇನೆ, ಈ ವರ್ಷ ಆಗಿಲ್ಲ.
ಹ್ಮ್ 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 ಹ್ಮ್
ಅಂದರೆ ಟೈಮ್ ಇದ್ದರೆ ತಗೊಂಡು ಹೋಗ್ಬೋದು. ಅದೇನೋ ಹಿಳ್ಳು ಭಾಳ ಬರ್ತದೆ, ಹಾಂ, ಭಾಳ ಕ ಬರ್ತದೆ, ಅಲ್ಲೂ ಒಯ್ತು ತಗೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ತಗೊಂಡು ಹೋಗ್ತೇನೆ. ನನಗೆ ಆ ದಿವಸದಲ್ಲಿ ಪುರುಸೊತ್ತಿದ್ದರೆ ಆ ಮೇಳ ಟೈಮ್ನಲ್ಲಿ ತಗೊಂಡು ಹೋಗ್ಬೋದು, ಇಲ್ಲ ಅಂದರೆ ಏನಿಲ್ಲ.
ಹ್ಮ್ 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 ಈ ಈ ಕಡೆನೂ ಕೂಡ ಈ ಸುತ್ತಮುತ್ತಲ ಒಂದು ಸಾಕಷ್ಟು ಮನೆಗಳಲ್ಲಿ ಡೇರೆ ಹೂವನ್ನ ಬೆಳೆಸ್ತಾರೆ.
ಹ್ಞೂ,
ಹಾಗಾಗಿ Sirsi ಯಲ್ಲೇ Sirsi ಯಲ್ಲಿ ಒಂದು ನಿಗದಿತ ಸ್ಥಳದಲ್ಲಿ ಇಲ್ಲಿ ಡೇರೆ ಮೇಳ ಅಂತೆಲ್ಲ ಪ್ರತಿ ವರ್ಷ ಕೂಡ ಆಗತ್ತೆ. ಅಲ್ಲಿಂದ ಕೂಡ ಬೇಕಾದವರು ಸೇಲ್ ಮಾಡೋಕೆ ಅಂತಾನೆ ತರ್ತಾರೆ. ಅಲ್ಲಿಂದ ಖರೀದಿ ಕೂಡ ಮಾಡ್ತಾರೆ. ಇಷ್ಟ ಇದ್ದವರು ತಗೊಂಡು ಹೋಗ್ತಾರೆ. ಸಾಕಷ್ಟು ಬೇರೆ ಬೇರೆ ಊರುಗಳಿಂದ ಈ ತರ ಒಂದು ಗೃಹಿಣಿಯರು ತಮ್ಮನೆ ಬೆ ತಮ್ಮನೆಯಲ್ಲಿ ಬೆಳೆದಂತಹ ಡೇರೆ ಹೂವನ್ನ ಅಲ್ಲಿ ಹೋಗಿ ಸೇಲ್ ಮಾಡೋ ಒಂದು ಅವಕಾಶ ಇದೆ ಇಲ್ಲಿ.
ಅವಕಾಶ ಉಂಟು.
ಇಷ್ಟೊಂದು ಹೂಗಳಲ್ಲಿ ನಿಮ್ಗೆ ಇಷ್ಟವಾದ ಹೂವು ಅಂತ ಯಾವ್ದಾದ್ರು ಇದೆಯಾ ಜಾತಿ?
ಇಲ್ಲ, ನನಗೆ ಹಾಗೆ ಯಾವುದೂ ಇಲ್ಲ, ಎಲ್ಲ ಹೂವು ಇಷ್ಟ. ಹೂವು ಅಂದ್ರೇ ನನಗಿಷ್ಟ ಅಷ್ಟೇ.
ಹ್ಮ್
ಅದರಲ್ಲಿ ಸಣ್ಣದು ಜಾತಿ, ದೊಡ್ಡ ಜಾತಿ, ಆ ಜಾತಿ ಅಂತ ಏನಿಲ್ಲ, ಎಲ್ಲ ವಿಧದ ಹೂವು ನನಗೆ ಇಷ್ಟ.
ಓಕೆ.
ಇಲ್ಲಿ ಯಾವುದು ಬೇಜಾರಿಲ್ಲ.
ಹಾ ಹಾ ಎಲ್ಲ ಹೂವು ಇಷ್ಟ ಅನ್ನಂತೆ ಇವರಿಗೆ.
ಹೌದು
ತಾನು ಮಾಡಿದ ಹೂವು ಒಂಥರ ತನ್ನ ಕೂಸು ಹೇಗೆ ನಮಗೆ, ನಮ್ಮ ಮಗು ಹೇಗೆ ನಮಗಿಷ್ಟನೋ, ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತ ಹೇಳ್ದಂಗೆ ಅದೇ ತರಹ ಪ್ರತಿ ಹೂವು ಕೂಡ ತಾನು ಬೆಳೆಸಿದ ಗಿಡ ಎಲ್ಲ ಹೂವು ತನಗಿಷ್ಟ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹಾಗೆ ಹೌದು ಹೌದು.
ಧನ್ಯವಾದ ನಿಮಗೆ ಇಷ್ಟೊತ್ತು ನನ್ನ ಜೊತೆ ಇಲ್ಲೆಲ್ಲ ಹೂಗಳನ್ನು ತೋರಿಸಿ, ಹಾಗೆ ಅದ್ರ ಬಗ್ಗೆ ನನ್ನ ಜೊತೆ ಮಾತಾಡಿ, ವೀಕ್ಷಕರಿಗೂ ಕೂಡ ನೀವು ಮಾತಾಡಿದ್ದೀರಾ.
Thank you.
ಮತ್ತು ತುಂಬ ಬೇರೆ ಬೇರೆ ಊರುಗಳಿಂದ ನೋಡ್ತೀರಾ ನೀವು ಈ ಹೂಗಳನ್ನು. ನಿಮಗೂ ಕೂಡ ಆಸೆ ಆಗತ್ತೆ ಬೆಳೆಸ್ಬೇಕು ಅಂತ. ಕೊರಿಯರಲ್ಲಿ ಕಳಿಸ್ಕೊಡ್ತೀರಾ, ಗಡ್ಡೆ ಕಳಿಸ್ಕೊಡ್ತೀರಾ, ನಂಬರ್ ಕೊಡಿ ಅಂತ ತುಂಬ ಜನ ಕೇಳ್ತಾರೆ. ಇಲ್ಲಿ ಹಳ್ಳಿ ಆಗಿರೋದ್ರಿಂದ ಇಲ್ಲಿ ವಾಹನ ಸೌಕರ್ಯ ಇರೋದಿಲ್ಲ, ಹಾಗೆ ಕೊರಿಯರ್ ವ್ಯವಸ್ಥೆ ಕೂಡ ಇರೋದಿಲ್ಲ. ಹಾಗಾಗಿ ಕ್ಷಮಿಸಿ, ನೀವು ವಿಡಿಯೋದಲ್ಲೇ ನೋಡಿ ಖುಷಿ ಪಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು.